Vijayanagara ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ದಶಮಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಣ್ಯಾಪುರ ಗ್ರಾಮದಲ್ಲಿ ಜನವರಿ ಇಪ್ಪತ್ತೇಳರಂದು ಮ್ಯಾಸಬೇಡ ಸಮುದಾಯದ ಜಾನಪದ ಉತ್ಸವ ಎತ್ತುಗಳ ಮೆರೆಸುವ ಜಗಲೂರಪ್ಪ ಹಬ್ಬ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ಜಗಲೂರಪ್ಪನ ಗೌರವಾರ್ಥ ನಡೆಯುವ ಈ ಜಾತ್ರೆಯಲ್ಲಿ ದೇವರ ಎತ್ತುಗಳನ್ನು ಸಂಪ್ರದಾಯಬದ್ಧವಾಗಿ ಮೆರೆಸಲಾಯಿತು. ಭಕ್ತರು ಹರಕೆ ತೀರಿಸುವ ಭಾಗವಾಗಿ ಬಾಳೆಹಣ್ಣು ಹಾಗೂ ಜವನ ಎಸೆಯುವ ಆಚರಣೆ ಪ್ರಮುಖವಾಗಿತ್ತು. ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತರು ಆಗಮಿಸಿ ಸಾಮೂಹಿಕ ಸಂದರ್ಭದಲ್ಲಿ ಭಾಗಿಯಾದರು. ಕಿಲಾರಿಗಳು ದೇವರ ಎತ್ತುಗಳನ್ನು ದಿನನಿತ್ಯ ಮೇಯಿಸಿ ಹಬ್ಬದ ಸಂದರ್ಭಕ್ಕೆ ವಿಶೇಷ ಪೂಜಾ ಕಾರ್ಯ ನೆರವೇರಿಸಿದರು. ಹಾಲು, ಬೆಣ್ಣೆ ಹಾಗೂ ಮೀಸಲು ದವಸವನ್ನ ದೇವಾಲಯಕ್ಕೆ ಅರ್ಪಿಸುವ ಸಂಪ್ರದಾಯ ಪಾಲಿಸಬೇಕು. ಕಿಲಾರಿಗಳ ಸಾಂಪ್ರದಾಯಿಕ ವೇಷಭೂಷಣ ಹಬ್ಬಕ್ಕೆ ವಿಶಿಷ್ಟ ಆಕರ್ಷಣೆಯಾಯಿತು. ಭಕ್ತರಿಂದ ದೊರಕುವ ದವಸ ಧಾನ್ಯಗಳೇ ಕಿಲಾರಿಗಳ ಜೀವನ ನಿರ್ವಹಣೆಗೆ ಆಧಾರವಾಗಿದೆ. ಈ ಹಬ್ಬ ಧಾರ್ಮಿಕ ಆಚರಣೆಯ ಜೊತೆಗೆ ಜನರ ಒಕ್ಕೂಟ ಮತ್ತು ಸೌಹಾರ್ದತೆಯ ಸಂಕೇತವಾಗಿದೆ. ನಾಣ್ಯಾಪುರದಲ್ಲಿ ಸರ್ವ ಜನಾಂಗಗಳ ಸಹಭಾಗಿತ್ವದೊಂದಿಗೆ ಜಗಲೂರಪ್ಪ ಹಬ್ಬ ಶತಮಾನಗಳಿಂದ ಆಚರಿಸಿಕೊಂಡು ಬರುತ್ತಿರುವ ಪ್ರಸಿದ್ಧ ಜಾನಪದ ಉತ್ಸವವಾಗಿದೆ. ವರದಿಗಾರರು ವಿಜಿ ವೃಷಭೇಂದ್ರ, ಕೂಡ್ಲಿಗಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಹೌದಾ?
ಭಾಳ ಅಪರೂಪ ಸಿಕ್ಕಿ ನಿನಗೆ. ಹಾಂ
ಅದು ಫುಲ್ ಗಲೀಜು.
ಹ್ಞೂ ನನಗೆ ಸ್ಟೇಟ್ಮೆಂಟ್ ಬೇಕಾಯ್ತು ಒಂದು ಇಬ್ಬರಾರ್ದು ಯಾರ್ದಾರ ಅಂದ್ರೆ ಇದು ಇದ್ರ ಬಗ್ಗೆ, ಇದ್ರ ಬಗ್ಗೆನೇ ಹೆಂಗೆ ಏನು ಹಿಂಗೆ ಜನ್ರಲ್ ಆಗಿ ಅಷ್ಟೇ, ಅಂದರೆ ಕಾಮನಾಗಿ ಮಾತಾಡಿ ಸಾಕು.
ಮಾತಾಡೋದು
ತಲೆ ತಲಾಂತರ ಅಂದ್ರೆ ಎಷ್ಟು ವರ್ಷ ನಾನು ನೀವು ನೋಡ್ದಂಗೆ ಒಂದು ಎರಡು ಮೂರು ತಲೆಮಾರಿನಿಂದ ಅಥವಾ ನಮ್ಮ ತಾತ ಮುತ್ತಾತರ ಕಾಲದಿಂದ ನಾವು ಹಿಂಗೆ ಆಚರಣೆ ಮಾಡ್ತಾಯಿದ್ದೀವಿ ಅಂತಂದು ಹಂಗೆ ಹೇಳಕ್ಕೆ ಅಷ್ಟೇ ಹೆಸರು ಬೇಕು. ಒಂದು ಇಬ್ಬರು ನೀನು ಹೋಗ್ಲಿ ಹಂಗೆ.
ಆರಾಮಣ್ಣ.
ಅಣ್ಣ ಆರಾಮ ಆರಾಮಣ್ಣ.
ನಮ್ಮವ್ರು ಕೇಳ್ತಿದ್ವಲ್ಲ, ನಮ್ಮವ್ರಿಗೆಲ್ಲ ಗೊತ್ತಿರ್ತದೆ ಹೆಣ್ಮಕ್ಳು.
ಹಾಂ ಹೌದಾ? ಅಲ್ಲ ಮಾತಾಡ್ತಾರಲ್ಲ ಅಷ್ಟೇ ಹೇಳಿದ್ರೆ ಸಾಕು, ಸುಮ್ಮನೆ ಜನ್ರಲಾಗಿ ಹೇಳಿ ಹಂಗೆ ಹಿಂಗೆ ಅಂತೇನಲ್ಲ, ಜನ್ರಾಗಿ ಹೇಳಿದ್ರೆ ಸಾಕು ನಡೀತೈತೆ.
ಹ್ಞೂ ಕರಿಲಾ ಮತ್ತೆ?
ಆ ಥರ ಏನು ಬೇಕಂತ. ಹಾಂ ಇಲ್ಲೇ ನಿಲ್ಲ ನಿಂತ್ಕೊಂಡು
ಹಾಂ, ಮೀತಾ.
ಓ ಮುಗೀತು ಮುಗೀತಲ್ಲ. ಯಜಮಾನ ಯಾವ ಊರು?
ನಮ್ದು ಇದು ಸ್ಥಳ
ಯಾವ ಊರು ಇದು?
ಎಣ್ಣೆಪುರ.
ನಾಣ್ಯಾಪುರ. ನಿಮ್ಮ ಹೆಸರು?
ನಾಲ್ಕಪ್ಪ.
ನಾಯಕಪ್ಪ. ಏನು ಯಜಮಾನ ಇದು ಹಬ್ಬ? ಏನು ಹಬ್ಬ ಇದು?
ಎರಡು ಸಲ ದೀಪಾವಳಿಗೆ ಒಂದಾಟ, ಈ ಭಾರತ ಒಂದಾಟ.
ಹ್ಞೂ
ಅಜ್ಜ ಮುತ್ತ ತಲೆ ತಲೆಲಿಂದ ನಡೆದಟ.
ಏನು ಹಬ್ಬ ಅಂತಾರೆ ಇದಕ್ಕೆ? ಯಾವ ಹಬ್ಬ ಅಂತಾರ?
ಜಗಳೂರಪ್ಪ ಸ್ವಾಮಿ, ಜಗಳೂರು ಸ್ವಾಮಿ.
ಜಗಳೂರಪ್ಪ ಸ್ವಾಮಿ ಹಬ್ಬ.
ಹಾಂ,
ಏನು ಮಾಡಿ ಏನೇನು ಮಾಡ್ತೀರಿ ನೀವು? ಎಷ್ಟು ದಿನ ನಡೀತದೆ? ಒಂದಿನ ನಡೀತದೆ, ಎರಡು ದಿನ ನಡೀತದೆ?
ಜ
ಕ ಜಾತ್ರೆ ಎಷ್ಟು ದಿನ ನಡೀತೈತೆ ಇದು ಉತ್ಸವ?
ಮೂರು ದಿನ.
ಮೂರು ದಿನ. ಹಾಂ, ಏನೇನು ಮಾಡ್ತಾರೆ?
ಹೌದು.
ಫಸ್ಟ್ನೇ ದಿನ ಏನು ಮಾಡ್ತಾರೆ?
ಫಸ್ಟ್ನೇ ದಿನ
ಶೈ ಯಾಕಲ್ಲ?
ಶನಿವಾರ ಫಸ್ಟ್ನೇ ದಿನ ಹಿರೇ ಶನಿವಾರ ಹಾಕ್ಯಂತೀವಿ, ಹೌದಾ? ಅದು ರೊಟ್ಟಿ ಸು ರೊಟ್ಟಿಗಳು ಸುಟ್ಟು ಊಟ ಮಾಡ್ತಾರೆ. ಹಾಂ, ಆವತ್ತು ನಾವು ಗುಡಿಯಕ್ಕೆ ಬಂದು ಪೂಜೆ ಮಾಡ್ತೀವಿ, ಹೌದಾ?
ಹ್ಞೂ ಹ್ಞೂ
ಮತ್ತು ಸಾಮ ಆದಿವಾರ ರೊಟ್ಟಿ ಹಬ್ಬ, ಸೋಮವಾರ
ಹ್ಞೂ ಎರಡನೇ ದಿನ ಏನು ಮಾಡ್ತೀರಿ? ಎರಡನೇ ದಿನ ಹಾಂ ಹೇಳು, ಏನು ಮಾಡ್ತಾರೆ ಎರಡನೇ ದಿನ?
ಎರಡನೇ ದಿನ ಸೋಮವಾರ ಅಲ್ಲ.
ಏನು ಮಾಡ್ತಾರೆ? ಸೊ ಹಾಂ
ಗಂಗಿಗೆ ಹೋಗಿತ್ತು ನಿನ್ನೆ. ಹ್ಞೂ, ಇವತ್ತು ದೇವ್ರ ಎತ್ತು ಕಟ್ಟಿ ಮ್ಯಾಕ್ ಬಂದು ಎತ್ತು ಮೆರ್ಸಿದ್ರು.
ಹ್ಞೂ ಹಾಂ ಎತ್ತು ಮರ್ಸಿದ್ರು, ಎತ್ತು ಮೆರೆಸಿದ್ರಲ್ಲ ಅದು ಹಿಂಗೆ ಹಿಂಗೆ ಇದು ಮಾಡೋದು, ಕರ್ಕೊಂಬರೋದು, ಅಲ್ಲಿಂದ ಕರ್ಕೊಂಬರೋದು, ಹಟ್ಟಿಯಿಂದ ಬಿಟ್ಟು ಬರೋದು. ಕಿಲಾರಿ ಕಿಲಾರಿ ಅವ್ರು ಓಡ್ಸ್ಕೊಂಬರ್ತಾರ. ಹ್ಞೂ ಎಲ್ಲಿಗೆ ಹೋಗ್ತಾರೆ? ಇಲ್ಲಿದ್ದ ಗುಡಿ ತಗ್ಲಿದ್ದ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಮಾರಮ್ಮನ ಕಟ್ಟೆನ ಏನದು?
ಮಾರಮ್ಮ.
ಮಾರಮ್ಮ ಗುಡಿ ತನಕ ಹೋಗಿ ಹಿಂಗೆ ತಿರ್ಗಾಕೊಂಬರ್ತಾರ.
ಹ್ಞೂ,
ಹಾಂ, ಎಷ್ಟು ವರ್ಷದಿಂದ ನೋಡಕತ್ತೀನಿ ನೀನು ಇದು ಹಬ್ಬನ?
ನಾನು ಅವ ಯಾವ ಕಾಲಕ್ಕೆ ನಡ್ದೈತೆ,
ಅಯ್ಯೋ, ಎಷ್ಟು ತಲೆ ಮುಂದೆ
ಹಾಂ ನಡ್ದತ್ತಾ?
ಯಾವ ಕಾಲಕ್ಕೆ ನಡ್ದೈತೆ ಅದು.
ಹಾಂ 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 ಎಲ್ಲ ಸೇರಿ ಮಾಡ್ತಾರಲ್ಲ ಊರು ನಾಣ್ಯಾಪುರದಾಗ ಎಲ್ಲರೂ, ಎಲ್ಲ ಜನಂದು ಎಲ್ಲರೂ ಸೇರಿ ಹಬ್ಬ ಮಾಡ್ತಾರ.
ಹ್ಞೂ, ಎಲ್ಲರೂ ಸೇರಿ ಮಾಡೋದು.
ಪ್ರತಿ ವರ್ಷ ಯಾವಾಗ ನಡೆಯುತ್ತೆ ಇದು?
ಮತ್ತೆ ದೀಪಾವಳಿಗೆ
ಅಲ್ಲ, ಪ್ರತಿ ವರ್ಷ ಯಾವಾಗ ಯಾವಾಗ ಯಾವ್ದು ಯಾವ ಭಾರತ ಹುಣ್ಣಿಮೆ, ಭಾರತ ಹುಣ್ಣಿಮೆಯಾಗ ದೀಪಾವಳಿ, ಮತ್ತೆ ಎರಡು ಸ ಗೌರಿ ಹುಣ್ಣಿಮೆ, ಮೂರು ಹಬ್ಬಗಳಾಗನು ಇದು ಮಾಡ್ತಾರ, ಒಣಸ್ತಾರ?
ಭರತುಣಿಗೆ. ಹ್ಞೂ,
ಇಲ್ಲ,
ಎರಡು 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 ಹಬ್ಬ.
ಎರಡು ಸಲ
ವರ್ಷದಾಗ ಎರಡು ಸರಿ. ಹಾಂ, ಭಾರತ ಹುಣ್ಣಿಮೆಯಾಗ ಮತ್ತೆ ದೀಪಾವಳಿಯಾಗ, ಮತ್ತೆ ಈಗ ನೆಕ್ಸ್ಟ್ ದೀಪಾವಳಿಯಾಗ ಹೊಡ್ಸ್ತಾರ.
ದೀಪಾವಳಿ.
ಹಾಂ.